ಪ್ರಾಣ ಟೇಜ್ ಮ್ಯಾಗ ಹೋಲಿಕರೆ ಉಸುಲ್ ಹೋದ್ರು ನಾ ಇಟ್ಟ ಮಾತಾಡೋದು ಬಿಡುದಿಲ್ಲ.
ಹೌದ್ ಹೌದು, ಟೋಕ್ತದ ಮೈಯಾಗ
ಭಗವಂತ ಮೈಯಾಗ ಸೇರದಂಗ ವಿಷಯ ಮಾತಾಡಬೇಕು.
ಹೌದು.
ಮತ್ತ ತಾಯಿನೇ ಸುಮಾರ ತಾಯಿ ಅಲ್ಲಂದ್ರ ನಿಮ್ಮ ಮಗ ಪರಶುರಾಮ ಹೊಳ್ಳ ತಾಯಿ ನ್ಯಾಕ ಪಡ್ಕೊಂಡ?
ಅಲ್ಲ ಅಂತಂದ್ರ ಆಹಾ ಪಡ್ಕೊಂಡ್ ಯಾಕ ಬಿಡ್ಬೇಕಾಗಿತ್ತಲ್ಲಿ?
ಏ ಬ್ಯಾಡ, ತಾಯಿನೇ ಬ್ಯಾಡ ನನಗ.
ಪ್ರೇಮಿಗಳಲ್ಲಿ ಹೌದಾ
ಸವಿನಯದ ಪ್ರಾರ್ಥನೆಯನ್ನ ಹೇಳಿ
ಹೇಳಿ ಹೇಳಿ
ಅದಕ್ಕೆ ಕೆಂಚಪ್ಪಣ್ಣ
ಏನಾಯ್ತ್ರಿಪ್ಪ?
ಮಹಾತ್ಮರಾಗಿರತಕ್ಕಂಥವ್ರನ್ನ ಮಾತು ಹೇಳಿದ್ರು.
ಏನ್ ಹೇಳ್ತಾರಿಪ್ಪ ಮಾತಾ?
ಪಾಲು ಪಟ್ಟಿಗೆ ಮೂಲಾಧಾರಂ,
ಮೂಲಾಧಾರಮ್ಮ
ಪಾಲು ಪಟ್ಟಿಗೆ ಮೂಲಾಧಾರಂ, ಧರ್ಮ ಸ್ಥಳಕ್ಕೆ ಪಂಚಾಮೃತ ಮಾನವ ಧರ್ಮ ಸಿದ್ಧಾಂತಂ ನಮ್ಮ ಹಾಲಮತ ಉತ್ತೇಜಕ ಮಹಾಪುರಾಣ ಅಂತ ಹೇಳಿ ನಮ್ಮ ರಸ್ತಾಪುರ ಭೀಮ ಕವಿ ಒಂದು ಮಾತಿನಲ್ಲಿ ಹೇಳ್ಯಾರ.
ಹೇಳಿ ಈ ಮಾತನ್ನೇ ಯಾಕೆ ಹೇಳಿದ್ರಿಪ್ಪ?
ಯಾಕೆ ಈ ಮಾತನ್ನ ಹೇಳಿದ್ರು?
ಹೌದಾ?
ಪಾಲು ಪಟ್ಟಿಗೆ ಮೂಲಾಧಾರಂ ಅಂದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ತಾಯಿ ಗರ್ಭದಲ್ಲಿ ನವಮಾಸಗಳನ್ನು ಕಳೆದು ಬಂದಿರತಕ್ಕಂತ ಶರೀರ ಇದು ಬೆಳೆದ ಪ್ರಾಯಕ್ಕೆ ಬರಬೇಕಾದ್ರ
ಏನ್ರಿಪ್ಪ? ಶರೀರ ಏನು ಮಾಡಬೇಕ್ರಿಪ್ಪ?
ಏ ಮಾಸ್ತರ ಕೇಳಿಲೆ, ಇದು ಬೆಳೆದ ಪ್ರಾಯಕ್ಕೆ ಬರಬೇಕಾದ್ರ
ಓ ಏನು ಮಾಡಬೇಕ್ರಿಪ್ಪ?
ತಾಯಿ ಅದಿ ಹಾಲವೇ ಕಾರಣವಾಯಿತು ಅಂತ ಹೇಳಿದ್ರು.
ಹೌದು ಹೌದು ಹೇಳ್ಯಾರಲ್ರಿಪ್ಪ.
ಈ ಶರೀರ ಭೂಮಿ ಮ್ಯಾಲ ಬಂದು ಗಚ್ಚಗಡ್ದು ನಿಂದಿರಬೇಕಾದ್ರ ತಾಯಿ ಅದಿ ಹಾಲವೇ ಕಾರಣವಾಯಿತು ಅಂತ ಹೇಳ್ಯಾರ.
ಆಹಾ ಹೌದು ಹೌದು ಹೇಳ್ಯಾರಲ್ರಿಪ್ಪ.
ಪಾಲು ಪಟ್ಟಿಗೆ
ಮೂಲಾಧಾರಮ್ಮ
ಇನ್ನು ಧರ್ಮ ಸ್ಥಳಕ್ಕೆ ಪಂಚಾಮೃತಂ.
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಧರ್ಮ ಅಂದ್ರೆ ಧರಣಿ, ಧರಣಿ ಅಂದ್ರೆ ಭೂಮಿ.
ಭೂಮಿ
ಏನೋ ಭೂಮಿ ಅಂದ್ರೆ ಏನ?
ಏನ್ರಿಪ್ಪ ಭೂಮಿ ಅಂದ್ರ ಭೂಮಿ ತಾಯಿ.
ಆ ಧರ್ಮ ಅಂದ್ರೆ ಧರಣಿ, ಧರಣಿ ಅಂದ್ರೆ ಭೂಮಿ. ಈ ಭೂಮಿ ತಾಯಿ ಮ್ಯಾಗೆ ಏನ್ ಎದಾರ ನೋಡು, ಯಾರ್ಯಾರು?
ಆಹಾ ಯಾರ್ಯಾರಿಪ್ಪ?
ಯಾವ ನನ್ನಪ್ಪ ಯೋಗಿನಾಥ ಮೋಕ್ಷಿದ್ದ, ಗುರುಗೌರಿ ಸೋಮಲಿಂಗ, ಬೈಲಭೂತ ಸಿದ್ಧ, ಮಾಳಿಂಗರಾಯ, ಜಕ್ರಾಯ, ಬೀರದೇವರ ಮತ್ತು
ಆಹಾ ಲಕ್ಕಮ್ಮ ತಾಯಿ,
ಲಗಮವ ತಾಯಿ, ಎಲ್ಲಮ್ಮ ತಾಯಿ.
ಹೌದಾ?
ಹಿಂಗೇನು ಧರಣಿ ಮ್ಯಾಗ ಅದಾರ ನೋಡು, ಇವರಿಗೆಲ್ಲ ಹಾಲಿನಿಂದಲೇ ಅಭಿಷೇಕವಾಯಿತು ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಧರ್ಮ ಸ್ಥಳಕ್ಕೆ
ಪಂಚಾಮೃತಮ್ಮ.
ಇನ್ನು ಮಾನವ ಧರ್ಮ ಸಿದ್ಧಾಂತಂ.
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಆ ನಾವು ನೀವು ಕೂಡಿಕೊಂಡು ಮಾನವ ಜನ್ಮಕ್ಕೆ ಹುಟ್ಟಿ ಬಂದೇವಿ.
ಆಹಾ ಹುಟ್ಟಿ ಬಂದೇವಲ್ರಿಪ್ಪ.
ಹುಟ್ಟಿ ಬಂದೇವ ಕರೆ ಇಲ್ಲಿ ಏನು ಕೂನ್ ಉಳಿಬೇಕಾಗೈತಿ?
ಹೌದಾ? ಏನು ಕೂನ್ ಉಳಿಬೇಕಾಗ್ಯದ್ರಿಪ್ಪ?
ಆ ಹೊಲ, ಮನೆ, ಹೆಂಡ್ರು, ಮಕ್ಕಳು, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ಹಣ ಗಳಿಸಿದ್ರೆ ಇದು ಕೂನ್ ಉಳಿಯಲ್ಲ.
ಮತ್ತೇನು ಕೂನ್ ಉಳಿಸ್ಬೇಕ್ರಿಪ್ಪ ಇಲ್ಲಿ?
ಈ ಕೂನ ನಮ್ಮ ಮಳಲಿ ಮಳಲಿ ಸೀಮಿತನ ಅಷ್ಟೇ ಇದು ಆಸ್ತಿ ಅಂತಸ್ತ ರೊಕ್ಕ ರೂಪಾಯಿ ಕೂನ್ ಉಳಿತದ.
ಆಹಾ ಹೌದ್ ಹೌದು, ಬಾಳ್ ಮಾಡಿ ಬೀಗರ್ ಬಿದ್ರಿಗೆ ಇಟ್ಟ ಕೂನ್ ಇರ್ತದ್ರಿಪ್ಪ.
ಕೂನ. ಇದು ಅಲ್ಲದೆ ಭಗವಂತ ಮಾಡಿರ್ತಕ್ಕಂತ ಕ್ರಿಯೆಗಳನ್ನ ಪವಾಡಗಳನ್ನ ನಾಲ್ಕು ನುಡಿ ಹಾಡುವುದೇ ಆಗ್ಲಿ, ನಾಲ್ಕು ನುಡಿ ನೀವೆಲ್ಲಾರು ಏನು ಶಾಂತತೆಯಿಂದ ಕೂತ್ ಕೇಳಿದ್ರ
ಆಹಾ ಏನ್ ಹಾಕದ್ರಿಪ್ಪ ಇಲ್ಲಿ?
ಇವತ್ತು ಕುತ್ತವ್ರದ ಒಂದು ಕೂನ್ ಉಳಿತದ ಸಭಾದ ಕೈ ಎತ್ತಿ ನನ್ನ ಆತ್ಮೀಯ.
ಹೌದ್ ಹೌದ, ಕುತ್ತವ್ರದೇ ಹೆಂಗ್ ಕೂನ್ ಉಳಿತದ್ರಿಪ್ಪ?
ಆ ಕುತ್ತವ್ರದ ಕೂನ್ ಹೆಂಗಾತ್ ನೀ ಕೇಳ್ತಿ, ಬರಾಬರಿ ಅದ.
ಹೌದಾ? ಹೌದು,
ಬಿಜಾಪುರ ಜಿಲ್ಲಾದಿಂದ ತೊರ್ವಿದಿಂದ ಕಲಾ ಸಂಘ ನಮ್ಮದು ಬಂದತ್ತಿ ಕೂನ ಹಿಡಿದು ನಮ್ಮ ಹಿರಿಯರ ಕರ್ಸ್ಯ.
ಕರ್ಸ್ಯಾರ ಕರ್ಸ್ಯಾರಿಪ್ಪ.
ಇಂಡಿ ತಾಲೂಕದ ಕಲಾ ಸಂಘ ಕೂನ ಹಿಡಿದು ಕರ್ಸ್ಯ.
ಹೌದು.
ಆ ನಮ್ಮದು ಕೂಣತ್ತಿ ಕುತ್ತಂತ ದೈವದ ಕೂನ್ ಹೆಂಗ?
ಆಹಾ, ಕುತ್ತಂತ ದೈವದ ಹೆಂಗ್ ಕೂನ್ರಿಪ್ಪ?
ಆ ಇವತ್ತ ಆ ಮಳಲಿ ಗ್ರಾಮದಾಗ ಇವತ್ತು ಕಾರ್ಯಕ್ರಮ ಕೊಡಾಕತ್ತೆ.
ಆಹಾ, ಹಾ ಕೊಡಾಕತ್ತೇವಲ್ರಿಪ್ಪ.
ಆ ನಾಳೆ ಎಲ್ಲಿ ಹೋಗುದೈತಿ?
ಎಲ್ರಿಪ್ಪ?
ಆ ಬಿಜಾಪುರ ತಾಲೂಕ ಬಿಜಾಪುರ ಜಿಲ್ಲಾದಾಗ ಶಿವನಿಗೆ ಕಾರ್ಯಕ್ರಮ ಹೋತೆ.
ಆಹಾ, ಶಿವನಿಗೆ ಹೊಕ್ಕೇವಲ್ರಿಪ್ಪ.
ಆ ಹಗಲತ್ತ ಕಾರ್ಯಕ್ರಮ ಹೋತೆ.
ಹೌದಾ?
ಆ ಅಲ್ಲಿ ಹಾಡಾಡಾಗ ಮಾತಾಡಾಗ ಯಾರೇ ಒಂದ್ ತುಸ್ ತುಸ್ ಹೊಡೆದಿರ್ತಾರ ನೋಡ್.
ಆಹಾ, ninety ninety B P ಇಸ್ಕಿ ಇಸ್ಕಿ ರಮ್ಮ.
ಆ ಹೊಡೆದಿರ್ತಾರ.
ಹೌದಾ?
ಯಾನ್ರಿ ಅಲ್ಲಿ ದಂಧಲಿ ಮಾಡತ್ತರಂದ್ರ, ಏ ತಮ್ಮ ಮಾತಾಡೋ ತಿಳಿದ ನೀ ಕುಂಡ್ರ
ಏನ್ ಹಾಕದ್ರಿಪ್ಪ? ಕೊಂಡ್ರ ಕೊಂಡ್ರ ಹಾರ ಚಾಲೋ ಮಾಡ.
ಜಾನಪದ ಹಾಡ್ರಿ, ಯಾನ್ರಿ ಅಲ್ಲಿ ದಂಧಲಿ ಮಾಡಕತ್ರಂದ್ರ ಈ ಮಳ್ಳಿ ಗ್ರಾಮದಾಗ ಎಟ್ಟು ನೀವು ಶಾಂತ ಕೂತಿರ್ ನೋಡು, ನಿಮ್ಮ ಕೂನ ಮತ್ತೊಂದೂರ ಉಳಿಸ್ತೇವೆ ಸಭಾದಕ್ಕೆ.
ಹೌದಾ? ಹೌದ್ ಹೌದಾ, ಕರೆ ಅದ್ರಿಪ್ಪ ಮಾತ.
ಏ ಮೊನ್ನೆ ನಾವು ಮುಧೋಳ ತಾಲೂಕು ಮಳಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ.
ಹೌದು, ಹೋಗಿದ್ವಲ್ರಿಪ್ಪ.
ಎಂತ ದೊಡ್ಡ ಜಾತ್ರೆ ಮಾಡಿದ್ರು, ಒಂದು ಸೂಜಿ ಬಿದ್ರು ಸಪ್ಪಳತ್ರ ಅಂತ ಜನ ಇವತ್ತಿನ ದಿವಸ ಕೂತದ ಅಂತ ಹೇಳಿ
ಆಹಾ, ಶಾಂತ ಕೂತೈತೆ ಅಂತ ಹೇಳಿ ಮತ್ತೊಂದು ಊರಾಗ.
ಹೇಳ್ತೇವೆ.
ಹೌದಾ?
ಆ ಮತ್ತ ದಂಧಲಿ ಮಾಡಿದ್ರ ಆ ನಾವು ನಿಮ್ಮ ಊರ ಕೂನ ನಿಮ್ಮ ಊರ ಸೀಮ್ಯಾಗೆ ಬಿಟ್ಟು ಹೋಗ್ಬೇಕಾಗ.
ಏನ್ ಹಾಕದ್ರಿಪ್ಪ? ಆಹಾ, ಏನ್ ಅಲ್ಲಿ ಮಾಡ್ಯಾರ ಕಾಕಾಗಳು ಅಂತ ಹೇಳಿ.
ಆ ಎಲ್ಲ ಹಾಲಿನಂತ ಸಭಾ ಕೂತತ್ತಿ. ನಮ್ಮ ಕಾಕಾರ ಬಹಳ ಮಾತಾಡ್ಬರ್ತ ಮೊದಲೇ ತಸ್ತಿ ಮಾಡ್ಯಾರ.
ಹೌದಾ?
ಒಂದಿಟ್ಟು ನಮ್ಮ ಕಾಕ ಒಬ್ಬನೇ ನಮಗ ತ್ರಾಸ ಮಾಡತ್ತ.
ಆಹಾ, ಹೊಟ್ಟೆ ಏನ್ ತ್ರಾಸ ಮಾಡ್ಲಿಲ್ಲಲ್ರಿ. ಅದ್ರಾಗ ಒಂದಿಟ್ಟ ಬಬಲಾದಿ ಸದಾಶಿವ ಮುಕ್ತೆ ಹೊಕ್ಕಾನ ಒಳಗ.
ಇರ್ಲಿ, ನಮ್ಮ ಕಡೆದೊಂದ್ ನೂರ್ ತಗೋ ಇನ್ನಟ್ಟು ಕುಡಿ, ಅಲ್ಲಿ ಶಿಸ್ತು ಸಜ್ಜಕ ಉಂಡು ಸುಮ್ಮ ಹಾಕೊಂಡ್ ಬಿಡು.
ಹೌದು ಹೌದಾ, ಮಕ್ಕೊಂದ್ ಸುಚಾಪೆ ಆಗತ್ತೀರಿ.
ಯಾಕಂದ್ರೆ ಮೊದಲೇ ಸಭಾ ನಮ್ಮ ಅವ್ವಗಳು ಹಿಂದೆ ಕೂತಾರ, ನಮ್ಮ ಅಪ್ಪಗಳು ಕೂತಾರ, ಇಂಥ ಹಾಲಿನಂತ ಸಭಾ ಕೆಡಿಸುದು
ಹೌದಾ? ನಿಮ್ಮ ಅವ್ವ ಹೆಂಗ್ ಕೂತಾರಿಪ್ಪ ಹಿಂದ?
ಯಾಕ ಚಂದ ಕೂತಾರ. ಇರ್ಲಿ, ಮುಗ್ದದ ಅದು ಕೇಳಬೇಕು.
ಹೌದು ಹೌದು
ಆ ಇರ್ಲಿ, ಬಹಳ ಮಾತಾಡೋದು ಬೇಡ, ಸರಿ ಅಟ್ಟ ಮಾತಾಡೋನು.
ಹೌದು, ಓಕೆ.
ಯಾಕ ಇಬ್ರು ತಂಗಿಗಳು ಬಾ ಚಂದ ಅಂತ ನಿಮ್ಮದೇ ನಾವು ಮಾಸ್ತರ್ಗಳು ಅಂತೇಳಿ ಅನ್ಬಾರ್ದ.
ಆಹಾ, ಸುಮ್ಮನೆ ಒಣಾದೆ ಕಿರಿಕಿರಿ.
ಸರ್ದೋಡಿ ಸಂಘದವರು ಮಾಸ್ತರ್ ಬಹಳ ಚಂದ ಮಗನ ಮ್ಯಾಗ ವಿಸ್ತಾರವಾಗಿ
ಏನ್ ಮಾಡ್ಯಾರಿಪ್ಪ? ಆಹಾ, ಬಾಳ ಚಂದ ಹೇಳ್ಯಾನ್ರಿಪ್ಪ.
ವಿಷಯನ ಪ್ರತಿಪಾದನೆ ಮಾಡಿದ್ರು.
ಹೌದು,
ಹೋದ ಪಾಳದಾಗ ನಾ ಏನ್ ಹೇಳಿನಿ,
ಏನ್ ಹೇಳಿರಿಪ್ಪ?
ಆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿ ತಂದಿನೇ ದೇವರು ಅಂತ ಹೇಳ್ಯಾರ.
ಹೌದು ಹೌದು ಹೇಳವ.
ಹಾ, ಯಾಕಪ್ಪ ಅಂತಂದ್ರೆ ಇದೊಂದು ವಚನ ಅದ.
ಒತ್ತಿನ ಐತಿ.
ಹಂಗ ಮಗನ ಮ್ಯಾಗ ಯಾರು ಬರ್ದಾರ ಅಂತ ಕೇಳಿನ.
ಆಹಾ. ಹೌದು ಕೇಳವಲ್ರಿಪ್ಪ.
ಮಾಸ್ತರ, ನೀ ಎಲ್ರ ಮ್ಯಾಗಿಂದ ಟೊಂಗಿ ಟೊಂಗಿ ಜಿಗದ್ರ ನಡೆಯುದಿಲ್ಲ.
ಓ ಆಹಾ, ಬಡ್ಡಿ ಕೈ ಹಾಕಿಲಿ ಬಡ್ಡಿಗೆ.
ಹಾ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿ ತಂದಿನೇ ದೇವ್ರು ಅಂತ ಹೇಳ್ಯಾರಿಲ್ರಿ.
ಹೇಳ್ಯಾರ ಹೇಳ್ಯಾರಿಪ್ಪ, ಹಿರಿಯರ್ ಹೇಳ್ಯಾರ.
ಇದು ನಾ ಹೇಳಿನಿ.
ಹೌದಾ?
ಶರಣರು ಹೇಳ್ಯಾರ, ಸಂತರು ಹೇಳ್ಯಾರ, ಮಹಾತ್ಮರು ಹೇಳ್ಯಾರ, ಪವಾಡ ಪುರುಷರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ, ಕೂತ ಹಿರಿಯರು ಹೇಳ್ತಾರ.
ಮತ್ತ ಹಿಂಗೆ ಮಗನ ಮ್ಯಾಗ ವಚನ ಹೇಳ್ದವ್ರು ಬರ್ದವ್ರು ಯಾರೇ ಇರ್ಬೇಕಲ್ಲ.
ಆಹಾ, ಇರ್ಬೇಕಲ್ಲ.
ಏ ತಾಯಿ ದೇವ್ರದಾರ ತೇಳೆ ಬರ್ದಾರ, ಎಲ್ಲಿ ಮಗ ದೇವ್ರ ಆತಾನ?
ಓ ಎಲ್ಲಿ ಮಗ ಮಗ ಬಿ ಪಿ ಇಸ್ಕಿ ಹೊಡೆದ ಅಲ್ಲಿ ಇಲ್ಲಿ ಗಟ್ಟರ ದಂಡಿ ಮಕ್ಕೋದೆ ಕಲಿತಾನಿವ.
ಎಲ್ಲಾರು ಲಕ್ಷ ಕೊಟ್ಟು ಕೇಳ್ರಿ, ಒಂದು ಮಾತು ಹೇಳಿದ್ರ ಅವ್ರು.
ಏನ್ರಿಪ್ಪ ಮಾತ?
ಏ ಮಗ ಹುಟ್ಟಲಿಕ್ಕಂದ್ರ ನಿಮ್ಮ ಅವ್ಗೇನ ತಾಯಿಯನ್ನು ಬರ್ತಿತ್ತನ?
ಹೌದಾ? ಏನು ತಗದಿ ಅದನ್ನ ಹವಾ?
ಅವ ತೆಳ ಕೂತಾವ ಹೇಳ್ತಾನ, ಚೊನ್ನೆ ಹೆಂಗ ನಡ್ಯಾವ.
ಹೌದು, ಹೆಂಗ್ ನಡೀತಾನ್ರಿಪ್ಪ ಅವ?
ಏ ಮಾಸ್ತರ್ ತಲಿ ಕಟ್ಟದತ್ತ, ತಲಿ ಕಟ್ರ ನಿಮ್ಮಂತ ಕೆಡ್ಸು ಮಗ ಅದನ್ನ.
ಹೌದು, ಎಲ್ಲಿ ತಂದು ದೀಡ?
ಕಮಿಟಿ ಅವ್ರ ಏನ್ ಹೇಳ್ಯಾರ?
ಹೌದ
ತಾಯಿ ಮಗ ಅಂತ ಹೇಳ್ಯಾರ.
ಹೇಳ್ಯಾರ
ಮಗ ಹುಟ್ಟಿದ್ರ ತಾಯಿ ಬಂಜಿತನ ಅನ್ನೋದು ನಿರ್ವಾಹ ಆತದ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಿಪ್ಪ.
ಇಲ್ರಿ?
ಹೌದು.
ಮಗಳು ಹುಟ್ಟಿದ್ರೆ ಏನು ಮಾಡೋದು?
ಏನ್ ಮಾಡವನಿ?
ಏ ಕಿಸಬಾಯಿ ಮಾತಾಡ್ ಚಂದಗೆ.
ಎಲ್ಲದೀನಿ?
ಒಂದು ತಾಯಿ ಹೊಟ್ಲಿದ್ದಳಂದ್ರ ನನಗ್ ಗಂಡು ಮಗು ಬೇಕು ಹೆಣ್ಣು ಮಗು ಬೇಕು ಅಂತ ಹೇಳಕ್ ಎಂದೂ ಮಾಡೋದಿಲ್ಲ ಭೇದ ಭಾವ.
ಆಹಾ ಆಹಾ, ಒಟ್ಟು ಮಕ್ಕಳು ಹುಟ್ಲತ್ತಾರ.
ಒಟ್ಟು ಮಕ್ಕಳು ಹುಟ್ಟಲಿ ಆದ್ರ ಚಲೋ ತಂಗಿರ್ಲಿ ಅಂತ ಹೇಳ್ತಾರ. ಮಗ ಹುಟ್ಟಿದ್ರೆ ನಿಮ್ಮ ಮೌಗ ಬಂಜಿತನ ಬರ್ತಿದಲ್ಲ, ಮಗ ಹುಟ್ಟಿದ ಬಳಕೆ ನಿಮ್ಮ ಮೌಗ ತಾಯಿತನ ಬಂದದ ಅಂತಂದ್ರು.
ಹೌದಾ?
ಮಗಳು ಹುಟ್ಟಿದ್ರೆ ಹೆಂಗ ಮಾಸ್ತರ?
ಹೆಂಗ ಎಲ್ಲದೀನಿ ಮಾಸ್ತರ? ನಿನ್ನ ತೆಲಿಗಿಲಿ ಕೆಟ್ಟದ? ತಲೆ ಐತೆ ಒಲಿ ಐತೆ?
ನಮಗ ಮಗ ಬೇಡ, ಗಂಡಸ್ ಮಕ್ಕಳು ಹೆಣ್ಣು ಮಕ್ಕಳು ಹುಟ್ಟಲಿ ನಮಗೆ ಹೆಂಗ ಮಾಡ್ತಿ?
ಆಹಾ, ಬ್ಯಾಡ. ಇದಕ್ಕೆ ಹೆಂಗ ನಾವ್ನಿ?
ಎಲ್ಲದ ನಿಮ್ಮ ಮಗನ ಸಾಕ್ಷಿ?
ಎಲ್ಲದ?
ಯಾಕ್ರಿ ಎಲ್ಲದ ನಿಮ್ಮ ಮಗನ ಸಾಕ್ಷಿ?
ಹೌದಾ?
ಮಾಸ್ತರ, ಮೊದಲು ತಳಪಾಯಿ ಬೇಕ.
ಓ ತಳಪಾಯದಿಂದ ಮಾತಾಡ್ಬೇಕು.
ಆ ತಾಯಿ ಅಂತಕ್ಕಂತಕ್ಕಿದ್ರಂದ್ರ ಇವತ್ತು ಜಗಾನೇ
ಸೃಷ್ಟಿ ಆಗ್ತೈತಿ.
ಹೇಳಿದ್ರು. ನೀ ಅಟ್ಟು ಶಾನೆ ಇದ್ದಂದ್ರ ನೀ ಇವತ್ತಿನ ದಿವಸ ಮಳಲಿ ಗ್ರಾಮದಾಗ ಒಳ್ಳೆ ಶ್ರೇಷ್ಠ ಕಲಾವಿದ ಅನಿಸೊಂದು ಹೋಗ್ಬೇಕಾಗಿತ್ತಂದ್ರ ಗುಣಕಿ ಸುರೇಶ್ ಮಾಸ್ತರ ಒಂದ ಮಾತೈತಿ.
ಆಹಾ ಆಹಾ, ಏನ್ರಿಪ್ಪ ಮಾತ?
ಆ ಜಮದಗ್ನಿ ಹ್ಯಾನತಿ ಯಾರು?
ಯಾರ್ರಿಪ್ಪ? ಎಲ್
ಸಾಕ್ಷಾತ್ ಎಲ್ಲಮ್ಮ ತಾಯಿ.
ಹೌದಾ?
ಎಲ್ಲಮ್ಮ ತಾಯಿ ಮಗ ಯಾರು?
ಯಾರು? ಪರಶುರಾಮ.
ಪುಂಡ ಪರಶುರಾಮ.
ಹೌದಾ?
ಆ ತಂದೆ ಮಗನಿಗೆ ಒಂದು ಮಾತು ಹೇಳ್ದ,
ಏನ್ರಿಪ್ಪ ಮಾತ?
ಏ ನಿಮ್ಮ ತಾಯಿನ ಕಡಿದು ಬಾ ಅಂದ.
ಹೌದಾ? ಕಡದ ಬಂದಲ್ರಿಪ್ಪ.
ಯಾರು?
ಜಮದಗ್ನಿ.
ಹಾ, ಲಕ್ಷ ಇರ್ಬೇಕ.
ಹೌದಾ? ಐದ.
ಹಾ, ತ ಜಮದಗ್ನಿ ಮಗನಿಗೆ ಹೇಳ್ದ ಪರಶುರಾಮಗ.
ಆಹಾ. ಏನತ್ತ?
ಅವಾಗ ಪರಶುರಾಮ ತಾಯಿನ ಹೆಂಗ ಕಡಿಲಿ ಭಗವಂತ ತಂದೆ ಅಂದ.
ಹಾ. ಹೌದು.
ನನ್ನ ಮ್ಯಾಗ ನಂಬಿಕೆ ನಾ ಬೇಕಂದ್ರ ಇವತ್ತಿನ ದಿವಸ ಎಲ್ಲಮ್ಮ ತಾಯಿ ನಿಮ್ಮ ತಾಯಿನ ಕಡ್ದ ಬಾ ಅಂದ.
ಹೌದಾ? ಕಡ್ದು ಬಂದಲ್ರಿಪ್ಪ.
ಅವಾಗ ತಂದಿ ಮಾತು ಮೀರಬಾರ್ದು, ತಂದಿ ವಚನ ಭ್ರಷ್ಟ ಮಾಡಬಾರ್ದು ಅಂತ ಹೇಳಿ ಎಲ್ಲಮ್ಮ ತಾಯಿನ ಹುಡುಕ್ಯಾಡಿ ಹೋಗಿ
ಆಹಾ. ಹೌದಾ? ಹೇಳಿ. ಹೌದಾ? ಕಡದು ಬಂದಾನ್ರಿಪ್ಪ.
ಕಡ್ದು ಬಂದ ತಂದಿ ಮುಂದೆ ನಿತ್ತ.
ಹೌದಾ?
ತಂದಿಗೆ ಕೊಡ್ಲಿಗೆ ಹತ್ತಿರ್ತಕ್ಕಂಥ ರಕ್ತ ತೋರಿಸ್ತ.
ಹೌದು.
ಅವಾಗ ಮನಸ್ಸಿನ್ಯಾಗ ಅವನ ಕಣ್ಣ ನೀರು ಬರ್ತಿಲ್ಲ, ಮನಸ್ಸು ಅಳ್ತಿತ್ತ ಅವಂದು.
ಅಳ್ತಿತ್ತು.
ನನ್ನ ತಾಯಿನ ಕಡ್ದು ಬಣ್ಣಲ್ಲ ಅಂತ ಮನಸ್ಸು ಕಣ್ಣೀರ್ ಹಾಕ್ತಿತ್ತು ಕರೆ, ಆದ್ರ ಮ್ಯಾಗ ಕಣ್ಣ ನೀರು ಬರ್ತಿದಿಲ್ಲ.
ಹೌದ್ ಹೌದು, ಕಳ್ಳು ಮರಗ್ತಿತ್ತಲ್ಲಿ.
ಅತ್ತನಂದ್ರ ನಮ್ಮಪ್ಪ ಯಾನ್ರಿ ಅಂದಿಗಿದ್ದಾನ ಅಂತ ತಿಳ್ಕೊಂಡಾನ ಅಂತೇಳಿ ಪರಶುರಾಮ ಮನಸ್ಸಿನ್ಯಾಗ ಅಳ್ತಿದ್ದ ಗಳ ಗಳ ಗಳ.
ಹೌದಾ?
ಅವಾಗ ತಂದೆ ಹೇಳ್ದ, ನಾ ಹೇಳಿ ಹೇಳಿರ್ತಕ್ಕಂಥ ಮಾತು ಇವತ್ತು ನಿಲ್ಸು ನೀ ಪಾಲಿಸಿ ಪರಶುರಾಮ, ಪಾಲಿಸಿ ಇವತ್ತು ನಿನಗೆ ಏನು ಬೇಕು ಬೇಡದ್ದನ್ನೇ ಕೊಡ್ತೀನಿ ಅಂತ ಹೇಳಿ ಸಾಕ್ಷಾತ್ ಕಾಮಧೇನ ಕಲ್ಪವೃಕ್ಷ ಯಾರು?
ಹಾ. ಅತ್ ಹೇಳಿ. ಯಾರಿಪ್ಪ? ಜಮದಗ್ನಿ.
ಜಮದಗ್ನಿ ತಂದೆ ಪರಶುರಾಮ ಕೇಳ್ದ.
ಹೌದಾ?
ಅವಾಗ ಪರಶುರಾಮ ಏನ್ ಹೇಳ್ದ?
ಏನ್ರಿಪ್ಪ?
ಯಪ್ಪ, ನನಗೆ ಕೋಟಿ ಗಟ್ಲೆ ಆಸ್ತಿ ಬೇಕು, ನನಗೆ ಅದು ಬೇಕು, ನನಗೆ ಬಹಳ ಬೇಕು ಅಂತ ಕೇಳ್ದನ.
ಏ ಇಲ್ಲ ಇಲ್ರಿಪ್ಪ.
ಯಪ್ಪ, ಎಲ್ಲಾ ದೇವರಿಗಿಂತ ಹೆಚ್ಚಿನ ದೇವರು ನನ್ನ ತಾಯಿ ಅದಳ, ನನ್ನ ತಾಯಿ ಜೀವ ಹೊಳ್ಳಿ ಕೊಡು ಅಂದ ಪರಶುರಾಮ.
ಹೌದ್ ಹೌದು, ಇಲ್ಲ ಮಾತ.
ಎಲ್ಲಾರ ಮನಿ ಒಳಗೆ ಎಲ್ಲಮ್ಮ ತಾಯಿ ಉಳ್ಕೊಂಡ್ರು ನಮ್ಮವ್ವ.
ಹೌದಾ?
ಮಾಸ್ತರ ಎಲ್ರ ಜಿಗದ್ ಜಿಗದ್ ಮಾತಾಡ್ತಾರಲ್ಲ, ಸಿದ್ಧರು ನಮ್ಮಪ್ಪ ಅಮೋಘ ಸಿದ್ದಂದ, ಮಾಳಿಂಗರಾಯನ, ಬೀರ್ ದೇವ್ರು, ಸೋಮರಾಯ, ಮಲ್ಕಾರ ಸಿದ್ದಂದ ಬತ್ತಂದ್ರ ನನ್ನ ಪ್ರಾಣ ಟೇಜ್ ಮ್ಯಾಗ ಹೋಲಿಕರೆ ಉಸುಲ್ ಹೋದ್ರು ನಾ ಇಟ್ಟ ಮಾತಾಡೋದು ಬಿಡುದಿಲ್ಲ.
ಓ. ಹೌದಾ? ಹೌದ್ ಹೌದಾ? ಟೋಕ್ತದ ಮೈಯಾಗ.
ಭಗವಂತ ಮೈಯಾಗ ಸೇರದಂಗ ವಿಷಯ ಮಾತಾಡಬೇಕು.
ಹೌದು.
ಮತ್ತ ತಾಯಿನೇ ಸುಮಾರ ತಾಯಿ ಅಲ್ಲಂದ್ರ ನಿಮ್ಮ ಮಗ ಪರಶುರಾಮ ಹೊಳ್ಳ ತಾಯಿ ನ್ಯಾಕ ಪಡ್ಕೊಂಡ?
ಅಲ್ಲ ಅಂತಂದ್ರ ಆಹಾ ಪಡ್ಕೊಂಡ್ ಯಾಕ ಬಿಡ್ಬೇಕಾಗಿತ್ತಲ್ಲಿ?
ಏ ಬ್ಯಾಡ, ತಾಯಿನೇ ಬ್ಯಾಡ, ನನಗ ಮುಂದೆ ಏನು ಬೇಕಾದ ನಮಗ.
ಹೌದಾ? ನಾನೇ ಶ್ರೇಷ್ಠ ಅದನ್ನ ಹೇಳಿ ಬಿಡ್ಬೇಕಾಗಿತ್ತ ಅಲ್ಲಿ, ತಾಯಿನ ಯಾಕೆ ಬೇಡ್ದ?
ನನ್ನ ತಾಯಿ ಮತ್ತು ಹುಟ್ಟಿ ನನ್ನ ಮನಿ ನನ್ನ ಮುಂದಿರಬೇಕು ಅಂತೇಳಿ ಯಾಕೆ ಬೇಡದ?
ಯಾಕ್ರಿಪ್ಪ?
ತಾಯಿ ಅಂತಕ್ಕಂತಕ್ಕ ಶ್ರೇಷ್ಠದಾಳ.
ಹೌದಾ?
ಸದ್ಯಕ್ಕೆ ಎಲ್ಲಮ್ಮ ತಾಯಿಗೆ ಹೋಗಿ ಅವ್ರದ್ದೇನು ಹರಕೆ ಎಲ್ಲ ತೀರಿಸಿ ಆದ ಮ್ಯಾಲ ನಿನ್ನ ಮನೆಗೆ ನಿನ್ನ ಗುಡಿಗೆ ಬರ್ತಾ.
ಹೌದಾ? ತೀರಿಸಿ. ಹೌದ್ ಹೌದಾ?